ಅವ ಬ್ಯಾಂಕ್ನಾಗ ಯಾವಾಗ ನಿಮಗ್ ಕೊಡ್ತಾನ ಅಥವಾ ನಿಮ್ಗೆ ಎಲ್ಲಿಂದ ಹಣ ಬರ್ತೈತಿ, ಅದು ಬಂದಾಗ ಬಡ್ಡಿ ಹಾಕಿ ಕೊಡ್ರಿ. ಇದು ಸೊಲ್ಯೂಷನ್ ನೀವೇ ಹೇಳ್ತೀರಿ. Sugar cane commissionerate, sugar cane commissionerate ಅದು ಬೆಳಗಾವಕ್ಕೆ ಆಗ್ಬೇಕಾಗಿತ್ತು. ಈಗಾಗಲೇ ನೀವು ಮಾಡಿರ್ತಕ್ಕಂಥ ವಿನಂತಿಗಳು, ಚರ್ಚೆಗಳು ಮಾಧ್ಯಮದ ಮುಖಾಂತರ ನೋಡಿದ್ದು, ಮಾನ್ಯ DC ಅವರು ಸುಮಾರು 1 ಗಂಟೆಗಳ ಕಾಲ ಅವರು ಹಾಗೂ SP ಗುಡೇದವರು ನನಗೆ ನಿಮ್ಮ ಪ್ಲಸ್ ಪಾಯಿಂಟ್ ಯಾವ್ಯಾವ ನೋಡ್ರಿ ಇವು ಮಾಡಬೇಕು, ಹೆಂಗಾಗ್ಬೇಕು, ಏನಾಗ್ಬೇಕು ಅನ್ನೋದ್ರ ಬಗ್ಗೆ ತಮ್ಮ ಒತ್ತಡವನ್ನ ಹೇರೋದಲ್ಲದೆ ಹಲವಾರು ಮಾಹಿತಿಗಳನ್ನ, ಮಾರ್ಗದರ್ಶನವನ್ನ ಕೊಟ್ಟಿದ್ದಾರೆ. ಈ ಶುಗರ್ ಕೇನ್ ಕಮಿಷನರೇಟ್ ಅನ್ನ ವಾಪಸ್ ಅದು ಇಲ್ಲಿ ಸ್ಥಾಪನೆ ಆಗೋದಕ್ಕೆ ಅದನ್ನ ಬರೀ 4 ಮಂದಿನ ಇಟ್ಕೊಂಡು ಮಾಡಿದ್ರೆ ಸಾಲದು. ಅದಕ್ಕೆ ಬೇಕಾಗಿರ್ತಕ್ಕಂಥ ಎಲ್ಲ ಸರಂಜಾಮ, ಎಲ್ಲ ಪ್ಯಾರಾಫರ್ನೇಲಿಯಾ, ಎಷ್ಟು ಮಂದಿ ಅಧಿಕಾರಿಗಳು ಬೇಕು, ಎಷ್ಟು ಮಂದಿ ನೌಕರದಾರ ಬೇಕು, ಈ ಸಿಬ್ಬಂದಿ ಬೇಕು, ಅದನ್ನ ಮಾಡಬೇಕು ಅನ್ನೋದು ನಿಮ್ದು ವಿಶೇಷವಾಗಿರ್ತಕ್ಕಂಥದ್ದು. ಅದರ ಜೊತೆಗೆ ಶುಗರ್ ಕೇನ್ ಕಮಿಷನರ್ನ ಟ್ರಾನ್ಸ್ಫರ್ ಮಾಡಿಬಿಟ್ಟಿದ್ದಾರೆ. ಫ್ಯಾಕ್ಟರಿ ಮಾಲಕರನ್ನ ಕೇಳ್ಕೊಂಡು ಟ್ರಾನ್ಸ್ಫರ್ ಮಾಡ್ಯಾರ. ಅದಕ್ಕೆ ಅವನ್ನ ವಾಪಸ್ ತರಬೇಕು ಅನ್ನುವಂತ ನಿಮ್ಮ ಆಲೋಚನೆಯ ಜೊತೆಗೆ ಕರೆಂಟು 7 ತಾಸು ಬದಲಿ 12 ತಾಸು ಕೊಟ್ರಿ ನಮಗ ಅಂತ ಹೇಳಿ ಅದನ್ನು ಒಂದು ಜೋಡಿಸಿದ್ರಿ. ಅದರ ಜೊತೆಗೆ HNT ಒಳಗ ಮೋಸ ಆಗ್ತಾ ಇದೆ. ಅದು 80 ಕಿಲೋಮೀಟರ್ ಇಂದ ಬಂದವ್ರಿಗೂ ಅಷ್ಟೇ, 20 ಕಿಲೋಮೀಟರ್ ಬಂದವ್ರಿಗೂ ಅಷ್ಟೇ, ಫ್ಯಾಕ್ಟ್ರಿ ಬಾಜುಕೆ ಇದ್ದ ಕಬ್ಬು ಹೋದವ್ರಿಗೂ ಅಷ್ಟೇ. ಅದು ಸರಿಯಾದದ್ದಲ್ಲ, ಅದನ್ನ ನೀವು ಸರಿಪಡಿಸ್ಬೇಕು ಅನ್ನೋದನ್ನ ಹೇಳಿದಿರಿ. ಶುಗರ್ ಕೇನ್ ಆಕ್ಟ್ ಏನೈತಿ ಅದ್ರೊಳಗೆ ಕೆಲವು ಪ್ರೊವಿಷನ್ ಹೇಳಿದ್ರು ಅವರು, ಅವುಗಳನ್ನ ನೀವು ಸರಿಪಡಿಸ್ತಕ್ಕಂಥದ್ದು, ಅವುಗಳನ್ನ ಅಮಲು ಬಜಾವಣೆ ಮಾಡಬೇಕು, ಅನುಷ್ಠಾನ ಮಾಡಬೇಕು. ಅದಕ್ಕೆ ಆ ದಿಸೆಯೊಳಗೆ ನೀವು ನಮಗೆ ಕ್ರಮ ತಗೋಬೇಕು ಅನ್ನೋದು. ಅದ್ರ ಜೊತೆಗೆ ಮೊದಲೆಲ್ಲ ಹೇಳಿದ ಹಾಗೆ 3,000 ರೂಪಾಯಿ ಇದ್ದಿದ್ದನ್ನ 3,200 ರೂಪಾಯಿ ಮಾನ್ಯ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಉಸ್ತುವಾರಿ ಸಚಿವರು, ಹಲವಾರು ಕಾರ್ಖಾನೆಯವರು ಮಾತಾಡಿ ಅವರಿಗೆ ಜಿಲ್ಲಾಧಿಕಾರಿಗಳು ಸಾಕಷ್ಟು ಏನ್ ತಾವು ಹೇಳಬೇಕಾಗಿತ್ತು ಹೇಳಿ 3200ರವರೆಗೆ ಅದು ಬಂದು ಒಂದ್ ಕಡೆ ನಿಂತದ. ಅದನ್ನ ಅವರು ಡಿಸ್ಪ್ಯೂಟ್ ಮಾಡ್ತಾರೆ, ಯಾಕಂದ್ರೆ ರಿಕವರಿ ಇಲ್ಲ.
11.5 ಇದ್ರೆ ನಾವು 3200 ಕೊಡ್ಬೋದು, ಅದು 10 ಇದ್ರೆ ಹೆಂಗ್ ಕೊಡೋದು ಅಂತ ಡಿಸ್ಪ್ಯೂಟ್ ಇರ್ಬೋದು. ಅದಿರ್ಲಿ, ರಿಕವರಿ ಬೇಸ್ಡ್ ರೇಟ್ ಕೊಡ್ಬೇಕು ಅಂತ ನೀವು ರಿಕವರಿ ಒಳಗ ಮೋಸ ಆಗುತ್ತೆ ಅಂತ ಹೇಳ್ತೀರಿ. ಅದು ಯಾವ್ದಾದ್ರು ಒಂದು ಸತ್ಯ ಇರಲೇಬೇಕು. ಈ ಏನು 8 ವಿಷಯಗಳನ್ನ ನೀವು ಪ್ರಸ್ತಾಪ ಮಾಡಿದ್ರಿ, ಆ ಪ್ರಸ್ತಾಪ ಮಾಡಿರ್ತಕ್ಕಂಥ ಹಿನ್ನೆಲೆಯೊಳಗ ನಾನು ನಿಮ್ಗೆ ಇಷ್ಟು ಹೇಳೋದಕ್ಕೆ ಬಯಸ್ತೇನೆ. ಸನ್ಮಾನ್ಯ ಮುಖ್ಯಮಂತ್ರಿಗಳು ಸಿದ್ದರಾಮಯ್ಯನವರು ನನಗೆ ಫೋನ್ ಮಾಡಿ, ಪಾಟೀಲ್ ರೈತರು ಅಲ್ಲಿ ಹೋರಾಟದೊಳಗೆ ತೊಡಗಿದ್ದಾರೆ, ಕಬ್ಬು ಬೆಳೆಗಾರರು, ಇವ್ರು ಯಾರು ರಾಜಕೀಯವಾಗಿ ಹೋರಾಟ ಮಾಡ್ತಕ್ಕಂಥವ್ರು ಅನ್ನೋದನ್ನ ಯಾರು ಇಲ್ಲಿವರೆಗೆ ತಪ್ಪಿ ಸಹಿತ ಹೇಳಕ್ ಹೋಗಿಲ್ಲ. ಯಾಕಂದ್ರೆ ರಾಜಕೀಯೇತರವಾಗಿ ತಾವು ರೈತರ ಕಲ್ಯಾಣಕ್ಕಾಗಿ, ನಿಮ್ಮ ನೋವಿಗಾಗಿ ನೀವು ಈ ಹೋರಾಟವನ್ನ ಪ್ರಾರಂಭ ಮಾಡಿದ್ದೀರಿ. ನಿಮ್ಮ ಹೋರಾಟದ ಈ ಸಂದರ್ಭದೊಳಗೆ ರಾಜ್ಯ ಸರ್ಕಾರದ ಪರವಾಗಿ ಪಾಟೀಲ್ರ ನೀವು ಹೋಗ್ಬೇಕು, ಹೋಗಿ ಆ ರೈತರನ್ನ ಭೇಟಿಯಾಗ್ರಿ, ರೈತ ನಾಯಕರನ್ನ ಭೇಟಿಯಾಗ್ರಿ, ಅವ್ರ ಜೊತೆಗೆ ಮಾತನಾಡ್ರಿ, ಚರ್ಚೆ ಮಾಡ್ರಿ. ಅಲ್ಲೇ ನೀವೇ ಕುಂತ್ಕೊಂಡು ಬಗೆಹರಿಸೋ ಸಾಧ್ಯ ಇದ್ರೆ ಅಲ್ಲೇ ಕುತ್ಕೊಂಡು ಬಗೆಹರಿಸ್ರಿ ಅನ್ನುವಷ್ಟರ ಮಟ್ಟಿಗೆ ನನಗೆ ಅವರು ಸೂಚನೆ ಕೊಟ್ಟು ಇಲ್ಲಿ ಕಳಿಸಿದ್ರು. ಇಲ್ಲಿ ಬಂದ ಮೇಲೆ ನಿಮ್ಮೆಲ್ಲ ಆಲೋಚನೆಗಳನ್ನ ನೋಡಿದಾಗ, ಯಾಕಂದ್ರೆ ನಿಮ್ದು ಬರೀ ಆ ರೇಟಿಂಗ್ ಮಾತ್ರ ಇಲ್ಲ, ಅಲ್ಲೊಂದು 3200 ಆಗಿತ್ತು, 3100 ಆಗಿತ್ತು, 10 ರೂಪಾಯಿ 50 ರೂಪಾಯಿ ಹೆಚ್ಚರಾಗ್ಲಿ ಕಡಿಮೆ ಆಗ್ಲಿ, ಇದಕ್ಕೊಬ್ರಿ ಅದಕ್ಕೊಬ್ರಿ ಅಂತೇಳಿ ಚರ್ಚೆ ಮಾಡಿ ಮುಗಿಸುವ ವಿಷಯ ಇದಾಗಿಲ್ಲ. ಆದ್ರೆ ಒಂದು ಮಾತು ಚಿನ್ನಪ್ಪ ಪೂಜಾರ್ ಅವ್ರು ಹೇಳಿದ್ರು. ಏನ್ ಹೇಳಿದ್ರು? ಒಂದ್ ದಿವಸ 2 ದಿವಸದಾಗ, ಅಂದ್ರೆ ಸರ್ಕಾರದಾಗ ಒಮ್ಮೊಮ್ಮೆ ಒಂದು 15 ದಿವಸ ಟೈಮ್ ಕೊಡ್ರಿ ಅಂತೀವಿ ನಾವು. 15 ದಿವಸ ಆದ್ಮೇಲೆ ಇಲ್ಲ ನೀವರ ನೆನಪಾರಿರ್ತೀರಿ, ಇಲ್ಲ ನಾವರ ನೆನಪಾರಿರ್ತೀವಿ. ಹಂಗಾಗಿ ಅವನು ಮುಂದೆ ಹೋಗ್ಕೊಂತ ಹೋಗ್ತಿರ್ತಾವ. ಅದಕ್ಕೆ ಹೇಳಿದ್ರು ಅವ್ರು, ಒಂದ್ ದಿವಸ 2 ದಿವಸದಾಗ ನಮ್ಗೆ ಇದನ್ನ ಬಗೆಹರಿಬೇಕು. ನಾನು ಪೂರ್ಣ ಹೋಗ್ತೇನೆ, ಅದಕ್ಕೆ ಪೂರ್ಣ ಸಹಮತಿ ಐತಿ. ಒಂದ್ ದಿವಸ 2 ದಿವಸ ಮುಗಿದು. ನಾನು ಈಗೇನೇ 8 ವಿಷಯಗಳನ್ನು ಮಾಡಿದ್ರಿ, 8 ವಿಷಯಗಳ ಪ್ಯಾಕೇಜ್.